ಹಾಯ್ ಹೆಲೋ ಸ್ನೇಹಿತರೆ, ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಈಗ PDO ಇನ್ನು 20 ಡೇಸಲ್ಲಿ ಬರ್ತಾ ಇದೆ. ಕಡ್ಡಾಯ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಹೇಗಿರುತ್ತೆ ಅಂತ ನೋಡೋಣ. ಮೊದಲನೇ ಮೇನು, ಈ ಕೆಳಗಿನ ಗಾದೆಗಳಲ್ಲಿ ಎರಡರ ಅರ್ಥ ಸ್ವಾರಸ್ಯವನ್ನು ವಿವರಿಸಿ. ಎರಡು ಗಾದೆಗಳನ್ನ ನೀವು ಬರೀಬೇಕು, ಅದು 5 ಮಾರ್ಕ್ಸ್ ಇರುತ್ತೆ. ಎರಡು ಐದಲಿ 10 ಮಾರ್ಕ್ಸು. ಎರಡನೇ ಮೇನು, ಈ ಕೆಳಕಂಡ ವಾಕ್ಯಗಳಲ್ಲಿನ ಕಾಗುಣಿತಾಕ್ಷರಗಳ ತಪ್ಪುಗಳನ್ನು ತಿದ್ದಿ ಬರೆಯಿರಿ. ಅವರು ಒಂದು ಲೈನ್ ಕೊಟ್ಟಿರ್ತಾರೆ, ವಾಕ್ಯವನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಯಾವ್ದ್ಯಾವುದು ತಪ್ಪಿದೆ ಅಂತ ಗುರುತಿಸಿ ನೀವು ಸರಿಯಾದ ವಾಕ್ಯವನ್ನು ಬರೀಬೇಕಾಗುತ್ತೆ. ಅದು 5 ಇಂಟು 2, ಒಟ್ಟು 5 ಕ್ವಶನ್ಸ್ ಇರುತ್ತೆ, ಒಂದೊಂದಕ್ಕೆ ಎರಡೆರಡು ಮಾರ್ಕ್ಸು, 10. ಮೂರನೇ ಮೇನು, ಈ ಕೆಳಕಂಡ ಯಾವುದಾದರೂ 5 ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಒಟ್ಟು 10 ವಿರುದ್ಧಾರ್ಥಕ ಪದಗಳನ್ನ ಕೊಟ್ಟಿರ್ತಾರೆ, ನೀವು 5ನ್ನು ಚೂಸ್ ಮಾಡಬೇಕು. ಚೂಸ್ ಮಾಡಿ 5ನ್ನು ಕರೆಕ್ಟಾಗಿ ಬರಿಬೇಕು, ಅದು 5 ಮಾರ್ಕ್ಸು. ನಾಲ್ಕನೇ ಮೇನು, ಈ ಕೆಳಕಂಡ ಒಂದನ್ನು 250ರಿಂದ 300 ಪದಗಳಲ್ಲಿ ಒಂದು ಪ್ರಬಂಧವನ್ನು ರಚಿಸಿ ಅಂತ ಕೊಟ್ಟಿರ್ತಾರೆ. ಒಂದು 3 ಪ್ರಬಂಧ ಕೊಟ್ಟಿರ್ತಾರೆ, ಅದರಲ್ಲಿ ನಿಮ್ಗೆ ಯಾವುದು ಇಷ್ಟನೋ ಅದನ್ನು ಒಂದು ಪ್ರಬಂಧವನ್ನು ಚೂಸ್ ಮಾಡಿ ಬರಿಬೇಕು. ಒಟ್ಟು 15 ಮಾರ್ಕ್ಸ್ ಇರುತ್ತೆ. ಐದನೇದು, ಈ ಕೆಳಕಂಡ ಯಾವುದಾದರೂ 5 ಪದಗಳನ್ನು ಬಿಡಿಸಿ ಬರೆಯಿರಿ. ಈಗ ಫಾರ್ ಎಕ್ಸಾಂಪಲ್ ಸಮಾಸಗಳು ತಗೋಬೋದು, ಆ ಸಮಾಸಗಳನ್ನ ಕೊಡ್ತಾರೆ, ಅದನ್ನು 5 ಪದಗಳನ್ನ ನೀವು ಬರಿಬೇಕು. 5 ಇಂಟು 2 10 ಮಾರ್ಕ್ಸ್ ನಿಮಗೆ ಸಿಗುತ್ತೆ. ಆರನೇ ಮೇನು, ಈ ಗದ್ಯ ಭಾಗದ ಮೂಲ ಅರ್ಥ ಕೆಡದಂತೆ ಮೂರನೆಯ ಒಂದರಷ್ಟು ಭಾಗಕ್ಕೆ ಸಂಕ್ಷೇಪಿಸಿ ಬರೆಯಿರಿ. ಅಂದರೆ ಒಂದು ಗದ್ಯ ಭಾಗ ಕೊಟ್ಟಿರ್ತಾರೆ ನಿಮಗೆ, ಅದು ಫಾರ್ ಎಕ್ಸಾಂಪಲ್ 10 ಲೈನ್ ಇದೆ ಅಂದರೆ ನೀವೇನು ಮಾಡಬೇಕು, ಒಂದು 7 ಲೈನ್ಗೆ ಅರ್ಥ ಕೆಡದಂತೆ ಇನ್ನೂ ನೀಟಾಗಿ ಸೊಗಸಾಗಿ ಬರೆಯೋದನ್ನ ಕಲಿಬೇಕು. ಮತ್ತು ಏಳನೇ ಮೇನು, ಈ ಕೆಳಕಂಡ ನುಡಿಗಟ್ಟುಗಳಲ್ಲಿ 5ರ ಅರ್ಥ ತಿಳಿಸಿ, ಅವುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಪ್ರಯೋಗಿಸಿ. ನುಡಿಗಟ್ಟುಗಳನ್ನ ಕೊಟ್ಟಿರ್ತಾರೆ, ಅದರಲ್ಲಿ ಅರ್ಥನೂ ಬರೆದ್ಬಿಟ್ಟು ಮತ್ತು ಸ್ವಂತ ವಾಕ್ಯಗಳಲ್ಲಿ ಬರಿತಾ ಇರ್ತೀವಲ್ವ, ಅದನ್ನು ಬರಿಬೇಕು. 5 ಇಂಟು 2 10 ಮಾರ್ಕ್ಸು, ಐದೆರಡಲಿ 10. ನೆಕ್ಸ್ಟ್ ಎಂಟನೇ ಮೇನು, ಈ ಕೆಳಕಂಡವುಗಳಲ್ಲಿ ಒಂದನ್ನು ಕುರಿತು ಪತ್ರ ಬರೆಯಿರಿ. ಒಂದು 3 ಪತ್ರ ಕೊಟ್ಟಿರ್ತಾರೆ, ಸೊ ಅದರಲ್ಲಿ ನೀವು ಒಂದು ಪತ್ರವನ್ನು ಚೂಸ್ ಮಾಡಬೇಕು. ಸೊ 15 ಮಾರ್ಕ್ಸ್ಗಳು ನಿಮಗೆ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಮೇನು, ಈ ಕೆಳಕಂಡ ಗದ್ಯ ಭಾಗವನ್ನು ಓದಿ ಕೊನೆಯಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಗದ್ಯ ಭಾಗನ ಓದಬೇಕು ಮತ್ತು ಆನ್ಸರ್ನ ಮಾಡಬೇಕು. 5 ಇಂಟು 1 5 ಮಾರ್ಕ್ಸು. ನೆಕ್ಸ್ಟು 10ನೇ ಲಾಸ್ಟ್ ಮೇನ್, ಈ ಕೆಳಗಂಡ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ. ಅವರು ಇಂಗ್ಲೀಷಲ್ಲಿ ಒಂದಷ್ಟು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದನ್ನು ಸೇಮ್ ಕನ್ನಡಕ್ಕೆ ಭಾಷಾಂತರಿಸಬೇಕು. 1 ಇಂಟು 10 10. ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಕೇವಲ 50 ಮಾರ್ಕ್ಸನ್ನು ನೀವು ತೆಗಿಬೇಕು, ಮಿನಿಮಮ್ ಸ್ಕೋರ್. ನೀವು 50 ಮಾರ್ಕ್ಸ್ ತೆಗೆದ್ರೇ ನೀವು ಮುಂದೆ ಎಲಿಜಿಬಲ್ ಆಗೋದು. ಸೊ ಆಲ್ the best. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.